ಇವತ್ತು ರಾಷ್ಟ್ರ ರಾಜಧಾನಿಯಲ್ಲಿ I N D I A ಮೈತ್ರಿಕೂಟ ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದೆ. ನರೇಂದ್ರ ಮೋದಿ ಸರ್ಕಾರದ ವಿರುದ್ಧ I N D I A ಮೈತ್ರಿಕೂಟದ ನಾಯಕರು ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಕೇಜ್ರಿವಾಲ್ ಬಂಧನ, ಕಾಂಗ್ರೆಸ್ಗೆ I T notice, ಈ ರೀತಿಯಾದಂತಹ ವಿಷಯಗಳನ್ನು ಮುಂದಿಟ್ಟುಕೊಂಡು I N D I A ಮೈತ್ರಿಕೂಟ ನರೇಂದ್ರ ಮೋದಿ ಸರ್ಕಾರದ ವಿರುದ್ಧ ದೊಡ್ಡ ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದೆ. ಇತ್ತೀಚೆಗೆ ಭಾರತ್ ಜೋಡೋ ನ್ಯಾಯ ಯಾತ್ರೆ ಮುಗಿದ ನಂತರ ಮುಂಬೈನಲ್ಲಿ I N D I A ನಾಯಕರ ಶಕ್ತಿ ಪ್ರದರ್ಶನ ಆಗಿತ್ತು. ಅದಾದ ಬಳಿಕ ಇವತ್ತು ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ಲೋಕತಂತ್ರ ಬಚಾವೋ ರ್ಯಾಲಿಯನ್ನ ಮಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವವನ್ನು ಉಳಿಸಿ ಅನ್ನುವ ಹೆಸರಿನಲ್ಲಿ I N D I A ಮೈತ್ರಿಕೂಟದ ಇಪ್ಪತ್ತೇಳು ಪಕ್ಷದ ನಾಯಕರು ದೊಡ್ಡ ರ್ಯಾಲಿಯನ್ನ ಮಾಡ್ತಾ ಇದ್ದಾರೆ. ಮೋದಿ ವಿರುದ್ಧ ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ರಾಮಲೀಲಾ ಮೈದಾನದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಆ ದೃಶ್ಯಗಳನ್ನ ನೀವೀಗ ನೋಡ್ತಾ ಇದ್ದೀರಾ. mallikarjun kharge, ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರು ಪ್ರಿಯಾಂಕಾ ಗಾಂಧಿ ಇದ್ದಾರೆ, ಎಡಪಕ್ಷಗಳ ನಾಯಕರಿದ್ದಾರೆ. ಒಟ್ಟಾರೆ ಇಪ್ಪತ್ತೇಳು ವಿಪಕ್ಷಗಳ ನಾಯಕರು ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ಬಿಜೆಪಿ ವಿರುದ್ಧ, ಬಿಜೆಪಿ ಸರ್ಕಾರದ ವಿರುದ್ಧ ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಅರವಿಂದ್ ಕೇಜ್ರಿವಾಲ್ ಪತ್ನಿ ಮತ್ತು ಜಾರ್ಖಂಡ್ನ ಸಿಎಂ ಆಗಿದ್ದಂತಹ ಸೊರೇನ್ ಅವರ ಪತ್ನಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಕೇಜ್ರಿವಾಲ್ ಮತ್ತು ಹೇಮಂತ್ ಸೊರೇನ್ ಅವರ ಬಂಧನವನ್ನ ವಿರೋಧಿಸಿ ಮತ್ತು ಕಾಂಗ್ರೆಸ್ಗೆ ಕೊಡಲಾಗಿರುವಂತಹ ಇಡಿ ನೋಟಿಸ್ ಅನ್ನ ವಿರೋಧಿಸಿ ಈ ಒಂದು ಲೋಕತಂತ್ರ ಬಚಾವೋ ಸಮಾವೇಶವನ್ನ ಕಾಂಗ್ರೆಸ್ ಮತ್ತು ಇತರ ಇಪ್ಪತ್ತೇಳು ಪಕ್ಷಗಳ ನಾಯಕರು ದೆಹಲಿಯಲ್ಲಿ ಮಾಡ್ತಾ ಇದ್ದಾರೆ. ಮೋದಿ ನೇತೃತ್ವದ ಸರ್ವಾಧಿಕಾರವನ್ನ ತೊಲಗಿಸಿ, ಬಿಜೆಪಿಯನ್ನ ಬಿಜೆಪಿ ಸರ್ಕಾರವನ್ನ ತೊಲಗಿಸಿ ಅನ್ನುವಂತಹ ಘೋಷಣೆಯನ್ನ ಇಟ್ಕೊಂಡು ಈ ರ್ಯಾಲಿಯನ್ನ ಮಾಡ್ತಾ ಇದೆ. ಸಂವಿಧಾನವನ್ನ ಉಳಿಸಿ ಅನ್ನುವಂತಹ ಘೋಷಣೆಯನ್ನ ಮಾಡಲಾಗ್ತಾ ಇದೆ. ಸುನೀತಾ ಕೇಜ್ರಿವಾಲ್, ಚಂಪಾಯ್ ಸೊರೇನ್, ಮೆಹಬೂಬಾ ಮುಫ್ತಿ, ಫಾರೂಕ್ ಅಬ್ದುಲ್ಲಾ, ಉದ್ಧವ್ ಠಾಕ್ರೆ, rahul gandhi, mallikarjun kharge, sonia gandhi ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನರೇಂದ್ರ ಮೋದಿ ಸರ್ಕಾರದ ವಿರುದ್ಧ ಅತಿ ದೊಡ್ಡ ಶಕ್ತಿ ಪ್ರದರ್ಶನ ಚುನಾವಣೆ ಘೋಷಣೆಯಾದ ಮೇಲೆ ನಡೆತಿರುವಂತಹ I N D I A ಮೈತ್ರಿಕೂಟದ ಮೊದಲ ಶಕ್ತಿ ಪ್ರದರ್ಶನ.
Narendra Modi Narendra Modi ಸರ್ಕಾರ I T, E D, C B ಐಯನ್ನು ದುರ್ಬಳಕೆ ಮಾಡಿಕೊಂಡು ವಿಪಕ್ಷಗಳನ್ನು ಟಾರ್ಗೆಟ್ ಮಾಡ್ತಾ ಇದೆ ಅನ್ನೋದು I N D I A ಮೈತ್ರಿಕೂಟದ ಆರೋಪ. ಇತ್ತೀಚೆಗಷ್ಟೇ ಕಾಂಗ್ರೆಸ್ಗೆ I T ಇಲಾಖೆ ಸಾವಿರದ ಎಂಟುನೂರು ಕೋಟಿಯ ನೋಟಿಸನ್ನು ಕೊಟ್ಟಿತ್ತು. ಆದಾಯ ತೆರಿಗೆಯನ್ನು ಪಾವತಿ ಮಾಡಬೇಕು ಅಂತ ನೋಟಿಸನ್ನು ಕೊಟ್ಟಿತ್ತು. ವಿಪಕ್ಷಗಳನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನುವಂತಹ ಆರೋಪ, ಅದು ಕೂಡ ಚುನಾವಣೆಯ ಸಂದರ್ಭದಲ್ಲಿ. ಸಿ ಎಂ ಆಗಿದ್ದಂತಹ ಅರವಿಂದ್ ಕೇಜ್ರಿವಾಲ್ ಈಗ ಇ ಡಿ ಬಂಧನದಲ್ಲಿದ್ದಾರೆ. ಜಾರ್ಖಂಡ್ನ ಸಿ ಎಂ ಆಗಿದ್ದಂತಹ ಹೇಮಂತ್ ಸೊರೇನ್ ಅವರು ಕೂಡ ಇ ಡಿ ಬಂಧನದಲ್ಲಿದ್ದಾರೆ. ಉಳಿದ ನಾಯಕರಿಗೆ E D notice, C B I notice ಅಂತ ಕೊಟ್ಟು ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನುವಂತಹ ಆರೋಪ. ಆದರೆ ಈ ಆರೋಪಕ್ಕೆ ಬಿಜೆಪಿ ಕೌಂಟರ್ ಮಾಡ್ತಾ ಇದೆ. ಇದು ಸಂವಿಧಾನ ಬಚಾವೋ ಆಂದೋಲನ ಅಲ್ಲ, ಪ್ರಜಾಪ್ರಭುತ್ವ ಬಚಾವೋ ಆಂದೋಲನ ಅಲ್ಲ, ಇದು ಪರಿವಾರ ಬಚಾವೋ ರ್ಯಾಲಿ. ಇದು ತಮ್ಮ ತಮ್ಮ ಕುಟುಂಬದ ಸದಸ್ಯರನ್ನ ಉಳಿಸಿಕೊಳ್ಳೋದಕ್ಕೆ I N D I A ನಾಯಕರು ಈ ರೀತಿಯಾದಂತಹ ರ್ಯಾಲಿ ಮಾಡ್ತಾ ಇದ್ದಾರೆ. ಈ ರ್ಯಾಲಿಯ ಹಿಂದೆ ದೇಶವನ್ನ ಉಳಿಸುವ, ಸಂವಿಧಾನವನ್ನ ಉಳಿಸುವ ಯಾವುದೇ ಉದ್ದೇಶ ಈ ನಾಯಕರಿಗಿಲ್ಲ. ತಮ್ಮ ತಮ್ಮ ಕುಟುಂಬಗಳನ್ನ, ತಮ್ಮ ತಮ್ಮ ಕುಟುಂಬದ ನಾಯಕರನ್ನ ಉಳಿಸಿಕೊಳ್ಳೋದಕ್ಕೆ ಪರಿವಾರ್ ಬಚಾವೋ ರ್ಯಾಲಿಯನ್ನ ಮಾಡ್ತಾ ಇದೆ ಕಾಂಗ್ರೆಸ್ ಅಂತ, ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳು ಮಾಡ್ತಾ ಇದ್ದಾವೆ ಅಂತ ಬಿಜೆಪಿ ಕೌಂಟರ್ ಮಾಡ್ತಾ ಇದೆ. ಈಗ ದೆಹಲಿಯಲ್ಲಿ ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ನಡೆದಿರುವಂತಹ ಕಾರ್ಯಕ್ರಮದ ದೃಶ್ಯಗಳನ್ನು ನೀವೀಗ ನೋಡ್ತಾ ಇದ್ದೀರಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.